ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಳೆದ ಒಂದು ಎರಡು ತಿಂಗಳಿಂದ ನನಗೆ ವ್ಲಾಗ್ ಅಪ್ಡೇಟ್ ಮಾಡಲಿಕ್ಕೆ ಆಗಿದ್ದಿಲ್ಲ, ಅದಕ್ಕೆ ನಾನು ಮೊದಲು ಸಾರಿ ಕೇಳ್ತೀನಿ ಎಲ್ಲರಿಗೂ. ಯಾಕಂದರೆ ನೆಟ್ವರ್ಕ್ ಇಶ್ಯೂಯಿಂದ ನನಗೆ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇದು ಆ್ಯಕ್ಚುಲಿ ನಮ್ಮ ತವ್ರ ಮನೆಯಲ್ಲಿ ನಾನು ಹೋಗಿದ್ದು. ಇದು ಕಳೆದ ಮಾರ್ಚ್ ತಿಂಗಳಲ್ಲಿ ನಡೆದಿದ್ದಂಥ ಒಂದು ಪ್ರೋಗ್ರಾಮು. ಅದು ಏನು ಅಂತ ನಿಮಗೆ ಮುಂದೆ ಶೇರ್ ಮಾಡ್ಕೋಬೇಕಂತ ಹಂಚ್ಕೋತಾ ಇದ್ದೀನಿ. ಇವಾಗ ನಮ್ಮ ಮನೆಯಲ್ಲಿ ನಮ್ಮ ಕಾಕ ಕಾಕು ಮತ್ತು ಎಲ್ಲರೂ ಅವ್ರ ಮಕ್ಕಳು ಎಲ್ಲನೂ ಕೂಡಿ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಸೌಜು ನಮ್ಮ ಕಾಕ ಹತ್ಕೊಂಡು ಹೇಗೆ ಮಾಡ್ತಾನೆ, ನನ್ನ ಕಡೆನೇ ಬರ್ತೀನಿ ಅಂತ ಅಂತಾನೆ ಯಾವಾಗಲೂ. ನೋಡಿ ಹೀಗೆ ಮಾಡ್ತಾ ಇದ್ದಾನೆ. ನಾವೆಲ್ಲರೂ ಕೂಡಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂದ್ರೆ ದರ್ದೇವ್ರ ಗುಡ್ಡ ಅಂತ ಹೇಳಿ ಒಂದು, ಇವರು ನಮ್ಮದು ಸೆಕೆಂಡ್ನೇ ಕಾಕ, ಅವ್ರು ಫಸ್ಟ್ನೇ ಇದ್ರಲ್ಲ ಅವರು ನಮ್ಮ ಫಸ್ಟ್ನೇ ಕಾಕ ಆಗಬೇಕು. ನಾವು ದರ್ದೇವ್ರ ಗುಡ್ಡಕ್ಕೆ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ ಮನೆ ಮಂದಿ ಎಲ್ಲ. ಯಾಕೆ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮ ಅಕ್ಕನ ಮಗಂದು ಜಡೆ ತೆಗೆಯುವಂಥ ಕಾರ್ಯಕ್ರಮ ಇದೆ. ಅಂದರೆ ಜವಳ ತೆಗಿತಾರಲ್ಲ, ಅದು ಫಸ್ಟ್ ಟೈಮು ಕೂದಲನ್ನ ಕಟ್ ಮಾಡ್ತಾರಲ್ಲ, ಅದರ ಕಾರ್ಯಕ್ರಮ. ನೋಡಿ ಅಲ್ಲಿ ಪಾಪು ಇದೆಯಲ್ಲ, ಅದಕ್ಕೆ ನಾವು ಇವತ್ತು ಜಡಿ ತೆಗಿಸ್ಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ಆವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಎಷ್ಟು ಬಿಸಿಲಿತ್ತು ಅಂತಂತಂದರೆ ಸ್ವಲ್ಪದ್ರಲ್ಲೇ ಕಾದ್ಬಿಟ್ಟಿತ್ತು ಎಲ್ಲನೂ. ಐದು ಹತ್ತು ನಿಮಿಷದಲ್ಲೇ ಸೀಟದು ಎಲ್ಲ ನಾವು ಎಲ್ಲ ಫ್ಯಾಮ್ಲಿ ಅದನ್ನು ಇವರು ನಮ್ಮ ಮಾಮಿಗಳಾಗಬೇಕು ಇಬ್ಬರು, ಎಲ್ಲರೂ ಮನೆ ಮಂದಿ ಎಲ್ಲ ನಾವು ಏನೋ ಒಂಥರ ಫುಲ್ ಎಂಜಾಯ್ಮೆಂಟ್ ಆಗುತ್ತೆ. ಇವೆಲ್ಲ ನಮ್ಮ ನೋಡಿ ಅವನೇ ಮೇನು ಇವತ್ತಿಂದು ಅಂದರೆ ಟಾರ್ಗೆಟು ನಮ್ಮದು ಮೇನ್ ಲಾಗದ ಕಿಡ್ ಯಾವುದು ಅಂತಂದರೆ ಇದನ್ನೇ. ಅಂದರೆ ಇವರು ನಮ್ಮ ಮೌಶಿ, ಆಲ್ರೆಡಿ ನಿಮಗೆ ಪರಿಚಯಿಸಿದ್ದೀನಿ. ಈಗ ನಾವು ಎಲ್ಲರೂ ಕೂಡಿ ದರ್ದೇವ್ರ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಇವರು ಕಾಕು ಆಗಬೇಕು. ನೋಡಿ ಎಲ್ಲ ಸಣ್ಣ ಹುಡುಗರ ಜೊತೆ ಹೋಗ್ಬೇಕಂತ ತುಂಬ ಖುಷಿ ಆಗುತ್ತೆ. ಎಷ್ಟು ದಿನ ಆಗಿತ್ತು ಫ್ರೆಂಡ್ಸ್ ಅಂದರೆ ನಮ್ಮ ಸೌಜು ಹುಟ್ಟಿದ ಆದಮೇಲೆ ನಾವು ಎಲ್ಲರೂ ಈ ಥರ ಮನೆ ಮಂದಿ ಎಲ್ಲ ಕೂಡಿ ಟ್ರಿಪ್ಪೇ ಒಂದು ಸ್ಮಾಲ್ ಟ್ರಿಪ್ ಆದಂಗೆ ಆಯಿತು ನನ್ನ ಪ್ರಕಾರ. ಸೌಜು ಹೇಗೆ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್, ಹಾಗೆ ಹೀಗೆ ಅಂತ ಬಿಸಿಲಲ್ಲಿ ಓಡಾಡ್ತಾ ಇದ್ದ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಇನ್ನು ಹಾಗೆ ಹೀಗೆ ಅಂತ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾವೆಷ್ಟು ಜಲ್ದಿ ಹೋದ್ವಿ ಕರೆ, ಬಟ್ ಇನ್ನೂ ಮುಹೂರ್ತ ಅಂದರೆ ತೆಗ್ಸಿದ ಪ್ರಕಾರ ಆ ಟೈಮ್ಗೆ ನಾವು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಆದಷ್ಟು ನಾವು ಜಲ್ದಿನೇ ಹೋಗಿಬಿಟ್ಟಿದ್ವಿ, ಟೈಮ್ ಇನ್ನೂ ಬಂದಿದ್ದಿಲ್ಲ. ನೋಡಿ ಸೌಜು ಹೇಗೆ ಓಡಾಡ್ತಾ ಇದ್ದಾನೆ ಅಂತ, ಸಿಕ್ಕಾಪಟ್ಟೆ ಅಂತೂ ಬಿಸಿಲಂತೂ ಇತ್ತು. ಹಾಗೆ ಹೀಗೆ ನಾವು ಕೂತ್ಕೊಂಡು ಒಂದು ಸ್ವಲ್ಪ ಸೆಲ್ಫಿನೂ ತೊಗೊಂಡ್ವಿ ಅವತ್ತು. ನೋಡಿ ಎಲ್ಲ ಕೂತು ನೆರಳು ಎಲ್ಲಿ ಸಿಗ್ತದಪ್ಪ ಅಂತ ಅನ್ನಿಸ್ತಾ ಇತ್ತು ಅವತ್ತು. ಅಂದರೆ ಮಾರ್ಚ್ ತಿಂಗಳಲ್ಲಿ ತುಂಬ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ನಾನು ಲಾಗನ್ನ ಅಪ್ಡೇಟ್ ನಾನು ಮಾಡಿಲ್ಲ ಆವಾಗ. ಯಾಕೋ ಏನೋ ಫ್ರೆಂಡ್ಸ್ ನನ್ನದು ನೆಟ್ವರ್ಕ್ ಇಶ್ಯೂ ಆಗ್ತಾೈತೆ. ಅಂದರೆ ನಾನು ಯಾವುದು ಲೋ ಲಾಗನ್ನು ಹಾಕಬೇಕಂತ ಇರ್ತಿದ್ನಲ್ಲ, ಅದು ಅಷ್ಟು ಕವರಪ್ಪೆ ಲೋಡಿಂಗೇ ಆಗ್ತಾ ಇದ್ದಿದ್ದಿಲ್ಲ, ಎರರ್ ಅಂತ ಬರ್ತಾ ಇತ್ತು. ಇವಾಗ ನೋಡಿ ಫ್ರೆಂಡ್ಸ್, ನಾಷ್ಟ ಮಾಡ್ಕೋಬೇಕಂತ ಹೇಳಿ ನಾನು ನಾಷ್ಟ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕಂತ ಹೇಳಿ ಹೋಗ್ತಾಯಿದ್ವಿ. ಸೌಜು ನಾವು ನಾಷ್ಟಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ನಾಷ್ಟ ಮುಗಿಸ್ಕೊಂಡ್ವಿ ಆಲ್ರೆಡಿ. ಉಪ್ಪಿಟ್ಟು ಮತ್ತು ಬಾಳೆಹಣ್ಣು ಚಹಾ ಆತು ಇತ್ತು ನಾಷ್ಟ. ಸೌಜು ಅಂತೂ ಯಾರ ಕಡೆನೂ ಹೋಗ್ತಾಯಿದ್ದ, ಎಲ್ಲರೂ ಕರೆದೇ ಕರಿತಿದ್ರು ಕರೆದೇ ಕರಿತಾಯಿದ್ರು. ಬಟ್ ಯಾರ ಕಡೆನೂ ಹೋಗಲಿಕ್ಕೆ ತಯಾರೇ ಇದ್ದಿದ್ದಿಲ್ಲ ಅವನು. ಅಂದ್ರೆ ಹೀಗೆ ಎಲ್ಲ ಫ್ರೆಂಡ್ಸ್, ಮಕ್ಕಳು ಅಪ್ಪ ಅಮ್ಮನ ಆತು ಬಿಟ್ಟು ಜಾಸ್ತಿ ಯಾರು ಕರೆದ್ರೂ ಹೋಗೋದೇ ಇಲ್ಲ. ಅಂದರೆ ಎಲ್ಲೇ ಅದರಲ್ಲಿ ಬೇರೆ ಕಡೆ ಹೋದ್ರಂತೂ ಅವರೆಲ್ಲೋ ಬಿಟ್ಟು ಹೋಗ್ತಾರೇನೋ ಅಂತ ಅನ್ನೋಂಗೆ ಫೀಲ್ ಮಾಡ್ಕೋತಾ ಇರ್ತಾರೆ. ಸೌಜುನು ಅದೇ ಪ್ರಕಾರ ಮಾಡ್ಕೋತಾ ಇದ್ದ. ನೋಡಿ ಫ್ರೆಂಡ್ಸ್, ದೀಡ್ ನಮಸ್ಕಾರ ಈ ಥರ ಎಲ್ಲನೂ ಹಾಕ್ತಾಯಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಮುಂದ್ಗಡೆ ಇದ್ದಿದ್ದು ನಾವು ಗುಡಿಗೆ ಹೋಗಬೇಕಾಗಿತ್ತು. ಇದು ಹೇಗಿದೆ ಗುಡಿ ಅಂತಂತಂದರೆ ತೆಳಗಡೆನೇ ಇದೆ ನೋಡಿ ಫ್ರೆಂಡ್ಸ್, ಗುಡ್ಡ ಇದೆ, ದೇವ್ರ ಗುಡ್ಡ ಅಂದರೆ ಗುಡ್ಡನೇ. ನಾವು ತೆಳಗಡೆ ಇಳಿದ ಕಡೆನೂ ಹೋಗಬೇಕು. ಮೆಟ್ಲು ಹತ್ತಿ ಇಳಿಸ್ಟೋಗೆ ನಮಗೂ ಸುಸ್ತು ಸುಸ್ತಾಗಿಬಿಡ್ತು ಅವತ್ತು. ಕಾಯಿ ಒಡೆಸ್ಕೋಬೇಕಂತ ಹೇಳಿ ನಾನು ಕಾಯಿನೂ ತೊಗೊಂಡೆ. ನಮ್ಮ ಮಾಮಿಗಳತ್ತು ಎಲ್ಲ ಕಾಯಿ ತಗೋತಾ ಇದ್ದಾರೆ. ಎಷ್ಟು ಬಿಸಿಲಿತ್ತು ಅಂದರೆ ಆ ಪರಿ ಬಿಸಿಲಿತ್ತು. ಸಾಕಾಗಿ ನಾವು ಒಂದು ಸ್ವಲ್ಪ ವಿಶ್ರಾಂತಿನೂ ತೊಗೊಂಡ್ವಿ. ಅಲ್ಲಿ ಗದ್ದಲೂ ಅಷ್ಟೇ ಇತ್ತು ಫ್ರೆಂಡ್ಸ್. ಅಂದರೆ ಮೆಟ್ಲು ಇಳಿದು ಇಳಿದು ನಮಗೆ ಸುಸ್ತಾಗ್ಬಿಟ್ಟು ಒಂದು ಸಲ ಹತ್ತಿ ಇಳಿದರೆ ಮುಗೀತು, ಅವತ್ತು ಶಿಸ್ತು ನಾವು ನಿದ್ದೆ ಹೊಡಿಬೋದು, ಅಷ್ಟು ಸುಸ್ತಾಗಿಬಿಡುತ್ತೆ ರಾತ್ರಿ. ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ನಮಗೆ ಅವತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಗದ್ದಲೂ ಇತ್ತು ಅವಾಗ. ಇವಾಗ ದೇವ್ರ ದರ್ಶನ ಮಾಡಬೇಕಂತ ಹೇಳಿ ಬಂದಿದ್ದೀವಿ. ಇದಕ್ಕೆ ನಾವು ಕುಂಕುಮ ಅರಿಶಿನ ಅದು ತೊಗೊಂಡು ಇಲ್ಲಿನೇ ಹಾಕಿ ಅದನ್ನು ಹಣೆಗೆ ಹಚ್ತಾರೆ ಫ್ರೆಂಡ್ಸ್. ಅಲ್ಲಿ ಒಂದು ಪದ್ಧತಿ ಫ್ರೆಂಡ್ಸ್, ಅಂದರೆ ಕುಂಕುಮ ಅರಿಶಿನ ನಾವು ಖರೀದಿ ಮಾಡಿ ಅಲ್ಲಿ ಇರುವಂಥ ದೇವರ ಗುಡಿಗೆ ನಾವು ಕೊಡಬೇಕಾಗುತ್ತೆ. ಆಮೇಲೆ ಅಲ್ಲಿರೋ ಅರ್ಚಕರು ನಮಗೆ ತಲೆಗೆ ಅದು ಕುಂಕುಮ ಅರಿಶಿನ ನಾವೇನು ಭಂಡಾರ ತಂದಿರ್ತೇವಲ್ಲ ಅದನ್ನು ನಮ್ಮ ಹಣೆಗೇನೆ ಹಾಕ್ತಾರೆ. ಅಲ್ಲಿದು ಪ್ರಸಾದ ಅಂತ ಹೇಳಿ ಅಲ್ಲಿದು ಒಂದು ದೇವರು ನೋಡಿ ಫ್ರೆಂಡ್ಸ್ ತೋರಿಸ್ತಾ ಇದ್ದೀನಿ. ನಿಮ್ಗೆ ತುಂಬ ಗದ್ದಲ ಇತ್ತು, ನಿಮಗೆ ಎಷ್ಟು ನಾನು ಕವರಪ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲಿ ದೇವರು ಇದೆ, ದರ್ದೇವ್ರ ಗುಡ್ಡ, ದರ್ದೇವಪ್ಪ ಅಂತ ಅಂತಾರೆ ನೋಡಿ ಫ್ರೆಂಡ್ಸ್. ಈ ಥರ ಹಣೆಗೆ ಹಚ್ತಾರೆ ಅರ್ಚಕರು. ಎಲ್ಲರಿಗೂ ನಾವು ಹಣೆಗೆ ಹಚ್ಕೊಂಡು ಇವಾಗ ಹೊರಗಡೆ ಬರ್ತಾಯಿದ್ವಿ. ಸೌಜು ಅಂತೂ ಕೇಳ್ತಾನೆ ಇದ್ದಿದ್ದಿಲ್ಲ, ಅವನಿಗೆ ಒಂದು ಸ್ವಲ್ಪ ಮೂಡ್ನು ಅಪ್ಸೆಟ್ ಆಗಿಬಿಟ್ಟಿತ್ತು. ಯಾಕಂತಂದರೆ ಬಿಸಿಲು ಆ ಪರಿನೇ ಇತ್ತು. ಇವರು ನಮ್ಮ ಮಾಮಿ ಆಗಬೇಕು, ಇವರು ನಮ್ಮ ಫಸ್ಟ್ ಮಾಮಿ, ಆಗಳದು ಸೆಕೆಂಡ್ ಮಾಮಿ ಇದ್ದರು. ಇವಾಗ ನಾನು ಲಾಗ್ ಮಾಡ್ತೀನಿ ಅಂತ ಹೇಳ್ತಾ ಆದಮೇಲೆ ನಮ್ಮ ಮಾಮಿ ಮಗ ನಾನು ಬರ್ತೀನಿ ಅಕ್ಕ, ನಾನು ಬರ್ತೀನಿ ಮುಂದ್ಗಡೆ ಅಂತ ಅಂತಂದರು. ಬಟ್ ಅಲ್ಲಿ ಕಂಜೆಸ್ಟೆಡ್ ಇತ್ತು, ಜಾಗ ಜಾಸ್ತಿ, ಒಬ್ಬರೇ ಹೋಗೋದಿತ್ತು, ಮುಂದ್ಗಡೆ ಹೋಗೋಣ ಅಂತಂದು ಇವಾಗ ನೋಡಿ ಹಾಯ್ ಮಾಡ್ತೇನೆ. ಇವನ ಹೆಸರು ವೀರೇಶ್ ಅಂತ ಹೇಳಿ.
ಇವಾಗ ಆಮೇಲೆ ದೇವಸ್ಥಾನದ ದರ್ಶನ ಆದಮೇಲೆ ಕಾಯನ್ನು ಹೊರಗಡೆ ಹೊಡಿಲಿಕ್ಕೆ ಇಲ್ಲಿ ಒಂದು ಸ್ಥಳವನ್ನು ಮಾಡಿದ್ದಾರೆ. ಅಲ್ಲೇ ಕಾಯಿ ಹೊಡಿಬೇಕು. ಎಲ್ಲರೂ ನಾವು ಕಾಯಿ ಮನೆ ಮಂದಿ ಎಲ್ಲ ಅಲ್ಲೇ ಕಾಯಿ ಒಡೆದು ನಾವು ಎಳನೀರನ್ನು ಪ್ರಸಾದ ರೀತಿಯಿಂದ ತೊಗೊಂಡ್ವಿ ಅವತ್ತು. ಇಲ್ಲಿ ಕಾಯಿ ಹೊಡಿಲಿಕ್ಕೆ ಒಂಥರ ಚೆನ್ನಾಗಿದೆ. ಅಂದರೆ ಎಲ್ಲ ಹೊರಗಡೆನೇ ಇದ್ರಿಂದ ಭಾಳ ಗಿಜಿ ಗಿಜಿ ಆಗೋದಿಲ್ಲ. ಅಲ್ಲೆಲ್ಲನೂ ಕಾಯಿ ಹೊಡೆ ಅಲ್ಲಿನೂ ಗದ್ದಲಾಗ್ಬಿಡುತ್ತೆ ಇಲ್ಲಾಂದ್ರೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಗುಡ್ಡ ಕಾಣ್ತಾ ಅಲ್ಲಿಂದ ಇಳ್ಕೊಂಡು ನಾವು ಇಲ್ಲಿ ಬಂದಿರೋದು. ನಾನು ಕವರಪ್ ಮಾಡ್ತಿದ್ದೆ ಫ್ರೆಂಡ್ಸ್, ಎಷ್ಟು ಮೆಟ್ಲ ಇದೆ ಅಂತ ತೋರಿಸ್ಲಿಕ್ಕೂ ನನಗೆ ಆಗಲಿಲ್ಲ. ಯಾಕಂದರೆ ಸೌಜು ಒಬ್ಬ ನನ್ನ ಕೈಯಲ್ಲಿದ್ನಲ್ಲ, ಅವನಿಗೆ ಹಿಡಿಯೋದೇ ನನಗೆ ಒಂದು ಸ್ವಲ್ಪ ಕಷ್ಟ ಆಗಿಬಿಟ್ಟಿತ್ತು ಅವತ್ತು. ಇಳ್ಕೋತೆ ಇಳ್ಕೋತೆ ಬಂದು ನನಗೆ ಲಾಗ್ ಮಾಡಲಿಕ್ಕೂ ಆಗಲಿಲ್ಲ. ಅವತ್ತು ಸಿಕ್ಕಾಪಟ್ಟೆ ಜನರೂ ಇದ್ದರು. ಅಂದರೆ ದೇವ್ರ ದರ್ಶನ ಮೊದಲು ಆಗಬೇಕು ಅಂತೇಳಿ ಬಡ ಬಡ ಹೋಗ್ಬೇಕಂತ ನಾವು ಫಸ್ಟಿಗೆ ಜಲ್ದಿನೇ ಬಂದು ಅಲ್ಲೇ ಕೂತ್ಬಿಟ್ಟಿದ್ವಿ. ಬಟ್ ಅದು ಕೆಳಗಡೆ ಎಷ್ಟು ಆಳ ಇದೆ ಅಂತ ನಮಗೆ ಗೊತ್ತಿದ್ದಿದ್ದಿಲ್ಲ ಆ್ಯಕ್ಚುಲಿ. ನಾವು ಹೋದರೆ ಆಗುತ್ತೆ ಬಿಡಿ ಅಂತ ಹೇಳಿ ಅಲ್ಲೇ ಕೂತ್ಬಿಟ್ಟಿದ್ವಿ ಒಂದು ಸ್ವಲ್ಪ ಹೊತ್ತು. ಅಂದರೆ ಸಾವಕಾಶಾಗಿ ನಾಷ್ಟ ಆತು ಮಾಡಿಕೊಂಡು ಸಾವಕಾಶಾಗಿ ಹೋದರೆ ಆಯಿತು ಅಂತ ಅಂದ್ಕೊಂಡ್ವಿ. ಆಮೇಲೆ ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ದರಿಂದ ಒಂದು ಸ್ವಲ್ಪ ಅಲ್ಲೇ ಕಬ್ಬಿನ ಹಾಲು ಜ್ಯೂಸನ್ನು ಕುಡಿಬೇಕಂತ ಹೇಳಿ ಎಲ್ಲರೂ ನಾವು ಅಲ್ಲಿ ಕೂತ್ಕೊಂಡ್ವಿ. ಒಂದು ಸ್ವಲ್ಪ ಕಬ್ಬಿನ ಹಾಲು ಕುಡಿದ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಬಿಸಿಲಿಗಂತೂ ಸಿಕ್ಕಾಪಟ್ಟೆಗೆ ಒಂದು ಸ್ವಲ್ಪ ಕಬ್ಬಿನ ಹಾಲು ಆ್ಯಕ್ಚುಲಿ ಕಾವೇ ಅಂತಾರೆ, ಬಟ್ ಅದು ಕಬ್ಬಿನ ಹಾಲು ನ್ಯಾಚುರಲ್ ಆಗಿ ಅವಾಗಿಂದ ಅವಾಗೇ ಕುಡಿದ್ರೆ ಒಂದು ಸ್ವಲ್ಪ ಹೀಟ್ ಕಡಿಮೆ ಅಂತಾರೆ. ನಾವು ಕಬ್ಬಿನ ಹಾಲನ್ನು ಯಾವಾಗಲೂ ಜಾಸ್ತಿ ಹೊತ್ತು ಇಟ್ಟು ಕುಡಿದ್ರೆ ಅದು ಕಾವಾಗುತ್ತೆ ದೇಹಕ್ಕೆ. ಅವಾಗಿದ್ದು ಇನ್ಸ್ಟಂಟಾಗಿ ಕುಡಿದ್ರೆ ಜಾಸ್ತಿ ಕಾವಾಗೋದಿಲ್ಲ. ಅದು ಒಂದು ಆಯುರ್ವೇದಿಕ್ಕದ್ದು ಒಂದು ಟ್ರಿಕ್ಕು. ಅಂದರೆ ಒಬ್ಬರೊಬ್ಬರು ಅಂತಾರೆ ಬೇಸಿಗೆ ಕಾಲದಲ್ಲಿ ತಂಪು ಅಂತಾರೆ, ಅದನ್ನು ಕಾವು ಅಂತಾರೆ. ಬಟ್ ಒಂದು ಕ್ಲಾರಿಟಿ ಸಂಬಂಧ ನಿಮಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಆ್ಯಕ್ಚುಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಅವಳು ನಮ್ಮ ಅಕ್ಕ ಅಕ್ ಭಾವ ಕೂತಿದ್ದಾರೆ. ಬಟ್ ಅದು ನಂಗೆ ಕವರಪ್ ಮಾಡೋಕೆ ತುಂಬ ಗದ್ದಲನ್ ಗದ್ದಲಿತ್ತು. ಎಲ್ಲರೂ ಕವರಪ್ ಮಾಡಿಬಿಟ್ಟಿದ್ರು ಅಲ್ಲೆಲ್ಲ. ಅಂದರೆ ಏನೇನು ಕೊಡಬೇಕು ಸಾಮಾನತ್ತು ಎಲ್ಲನೂ, ಹಾರ ನಾವೆಲ್ಲನೂ ಕೊಡ್ತಾಯಿದ್ರು. ಅಂದರೆ ಪೂಜೆ ಸಾಮಾನತ್ತು ಎಲ್ಲನೂ. ನನಗೆ ಮುಂದೆ ಹೋಗಲಿಕ್ಕೆ ಆಗಲಿಲ್ಲ. ನಾನು ಹಿಂದಿಂತ್ರನೇ ಒಂದು ಸ್ವಲ್ಪ ಶೂಟ್ ಮಾಡ್ತಾ ಇದ್ದೀನಿ. ಅದು ಹೇಗೆ ಅಂದರೆ ಪ್ರೊಸೀಜರ್ ಹೇಗೆ ಅಂತ ತೋರಿಸ್ಬೇಕಂತ ಹೇಳಿ ಆಗ್ತಾಯಿಲ್ಲ. ಅವಳು ನಮ್ಮ ಅಕ್ಕನ ಮಗಳು ಆದ್ಯನೂ ಕೂತಿದ್ದಾಳೆ. ಇವಾಗ ಪ್ರೊಸೀಜರೆಲ್ಲ ಮಾಡ್ತಾ ಇದ್ದಾರೆ. ಹೇಗೆ ಆಗುತ್ತೆ ಅಂತ ತೋರಿಸ್ಬೇಕಂತ ತುಂಬ ಆಸೆ ಇತ್ತು ಫ್ರೆಂಡ್ಸ್. ಆದರೆ ನಂಗೆ ಕವರಪ್ ಮಾಡ್ಲಿಕ್ಕೆ ಆಗಲಿಲ್ಲ ನೋಡಿ ಫ್ರೆಂಡ್ಸ್. ಆಮೇಲೆ ನಮ್ಮ ಕಾಕನೂ ತೊಗೊಂಡು ಕವರಪ್ ಮಾಡ್ತಾ ಇದ್ದಾರೆ. ಅಲ್ಲಿ ಮೇಲ್ಗಡೆ ಹತ್ತು ನಿಂತು ಅದೆಲ್ಲ ಮಾಡಬೇಕಂತ ನೋಡಿದರು, ಬಟ್ ಅಷ್ಟೊತ್ತಿಗೆಲ್ಲನೂ ಪ್ರೊಸೀಜರೇ ಮುಗಿದ್ಬಿಟ್ಟಿತ್ತು. ಇವಾಗ ನೋಡಿ ಫ್ರೆಂಡ್ಸ್, ಪ್ರೊಸೀಜರೆಲ್ಲ ಮುಗೀತು. ಇವಾಗ ನೆಕ್ಸ್ಟು ಹೊಸ ಬಟ್ಟೆ ಹಾಕಬೇಕಂತ ಹೇಳಿ ಪಾಪುಗೆ ಹೊಸ ಬಟ್ಟೆನೂ ಹಾಕ್ತಾಯಿದ್ರು. ಆಮೇಲೆ ಸೌಜುಗಂತೂ ಗದ್ದಲಾನ್ ಗದ್ದಲ ಆಗಿಬಿಟ್ಟಿತ್ತು ಅಲ್ಲಿ. ಏನು ಅಂತೂ ಇಂತೂ ಎಲ್ಲ ಪ್ರೊಸೀಜರ್ ಮುಗಿಸಿ, ಅಂದರೆ ನಮ್ಮದೇನು ಅವತ್ತಿನ ಕಾರ್ಯಕ್ರಮ ಇತ್ತಲ್ಲ ಅದನ್ನೆಲ್ಲನೂ ಅವತ್ತು ಸಂಪೂರ್ಣವಾಗಿ ಸುಸೂತ್ರವಾಗಿ ಮುಗೀತು.
ಪಾಪುನು ಹೊಸ ಬಟ್ಟೆ ಹಾಕ್ಕೋಬೇಕಂತ ಹೇಳಿ ನಾನು ತೆಗೆದು ಕೊಡ್ತಾ ಇದ್ದೆ. ಆದರೆ ಮತ್ತೆ ಅದು ಸೆಕೆ ಆಗುತ್ತೆ, ಇದು ಬೇಡ ಅಂತ ಹೇಳಿ ಅಕ್ಕ ಬೇಡ ಅಂತಂದ್ರೆ ಕೋಟ್ ಟೈಪ್ ಅದು ಇತ್ತು, ಅದು ನಾನು ಕೊಟ್ಟಿದ್ದು. ಬಟ್ ಅದು ಬೇಡ ಅಂತ ಸೌಜು ನೋಡಿ ಹೇಗೆ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಜಸ್ಟು ಅಜ್ಜನ ಕಡೆ ಹೋಗು ಅಂತಂತಂದರು ಅವನಿಗೆ ಸಾಕಾಗಿಬಿಟ್ಟಿತ್ತು, ಅವ್ನ ಪೇಷನ್ಸ್ ಎಲ್ಲ ಅವತ್ತು ಮುಗಿದ್ಬಿಟ್ಟಿತ್ತು. ಆಮೇಲೆ ಪಪ್ಪನು ಯಾವುದೋ ಒಂದು ಡ್ರೆಸ್ ಕೊಟ್ಟರು ಅವನಿಗೆ, ತೆಳ್ಳಂದು ಇರಬೇಕಾಗಿತ್ತು. ಯಾಕಂದರೆ ಅವ್ನು ಸಿಕ್ಕಾಪಟ್ಟೆ ಸೆಕೆ ಅಂದ್ರೆ ಕೋಟ್ ಗೀಟ್ ಅದು ಎಲ್ಲೂ ಬೇಡಾಗಿತ್ತು, ಸಿಂಪಲ್ಲಾಗಿ ಇರಲಿ ಅಂತ ಹೇಳಿ ಇತ್ತು. ಇವಾಗ ಅಕ್ಕ ಮತ್ತು ಮಾಮಾರಿಗೆ ಆಯರಿ ಕ್ರಮ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನೀರು ನೀರು ಅಂತ ಅಂತ ಇದ್ವಿ. ಪಾಪು ನೋಡಿ ಅಲ್ಲಿ ಕೂತಿದೆ. ಬೇಸಿಗೆ ಟೈಮ್ದಲ್ಲಿ ಎಷ್ಟು ನೀರು ಕುಡಿದ್ರೂ ಸಾಕಾಗೋದಿಲ್ಲ. ಹಾಗೆ ಬಾಟ್ಲಿ ನಾವು ತಂದೆ ತಂತಾ ಇದ್ವಿ. ಹೀಗೆ ತರೋದ್ರಾಗಲೇ ಹಾಗೆ ಖಾಲಿ ಆಗಿಬಿಡ್ತಿತ್ತು, ಅಷ್ಟು ಸೆಕೆ ಇತ್ತು. ಇವಾಗ ಇಬ್ಬರಿಗೆ ಆಯರಿಯನ್ನು ಮಾಡ್ತಾ ಇದ್ದಾರೆ. ಅಕ್ಕಾಗ ಸೀರೆಯನ್ನು ಉಡಿಸ್ಬೇಕಂತ ಹೇಳಿ ಉಡಿಸಿ ತೆಗೆದ್ರು. ಬಟ್ ಪಾಪು ತುಂಬ ಅಳ್ತಾ ಇದ್ದ. ಇವಾಗ ಒಂದು ಸ್ವಲ್ಪ ಸಮಾಧಾನ ಆಗಿದ್ದಾನೆ. ಇವಾಗ ಪಾಪುಗೆ ಒಂದು ಸ್ವಲ್ಪ ಬಂಗಾರ ತೊಡಿಸ್ಬೇಕು ಅಂತ ಹೇಳಿ ತೊಡಿಸ್ತಾ ಇದ್ದಾರೆ. ಅವ್ರ ಅತ್ತೆ ಆಗಬೇಕು ಅವರು. ಇವಾಗ ಎಲ್ಲರೂ ಆಯರಿ ಅವ್ರ ಕೈಗೆ ಒಬ್ಬರ ಕೈಗೆ ಮಾಡ್ಲಿಕ್ಕೆ ಕೊಟ್ಬಿಟ್ಟಿದ್ರು. ಎಲ್ಲ ತಂದಿದ್ದ ಆಯರಿನೂ ಅವರೇನೆ ಎಲ್ಲನೂ ಮಾಡ್ತಾಯಿದ್ರು. ಈ ಥರ ಎಲ್ಲರದು ಏನೇನು ಸಾರಿ ಗೀರಿ ಎಲ್ಲನೂ ಅಂದ್ರೆ ಅಂಗುಟಿ ಏನೇನೋ ತಂದಿರ್ತಾರಲ್ಲ ಪಾಪು ಕೊಡಬೇಕಂತ ಗಿಫ್ಟು, ಅವರೇ ಎಲ್ಲನೂ ಕೊಡ್ತಾಯಿದ್ರು. ಯಾಕಂದರೆ ಎಲ್ಲರಿಗೂ ಅವರಾಗೆ ಕೊಡುವಂಥ ಪೇಷನ್ಸ್ ಅಂತೂ ಇದ್ದಿದ್ದಿಲ್ಲ. ಯಾಕಂದರೆ ತುಂಬ ಗದ್ದಲ ಆಗುತ್ತೆ ಅಂದರೆ ಒಬ್ಬರ ಕಡೆಯೇ ಕೊಟ್ಬಿಡೋಕ್ಕ ಅಂತ ಹೇಳಿ ಅವ್ರ ಕಡೆಯೇ ಕೊಡ್ತಾಯಿದ್ರು. ಇವಾಗ ಪಾಪು ಸುಮ್ಮನೆ ಸಮಾಧಾನ ಕೂತಿದ್ದಾನೆ ಅಂತ ಹೇಳಿ ನಮಗೆ ಒಂದು ಸ್ವಲ್ಪ ಸಮಾಧಾನ ಆಗಿತ್ತು. ಅಷ್ಟೊದ್ರಿಗೆ ಸೌಜುಂದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅವ್ನಿಗೂ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಇವರು ನಮ್ಮದು ಕಾಕು ಆಗಬೇಕು. ಸೌಜು ಅಳೋದು ನೋಡಿ ಅವ್ರಿಗೆ ಏನಾದರೂ ಕೊಡಿಸ್ಬೇಕು ಅಂತ ಹೇಳಿ ಅವ್ನಿಗೆ ಕೊಡಿಸ್ಕೊಂಬರ್ತೀನಿ ಅಂತ ಹೇಳಿ ಕರ್ಕೊಂಬಂದಿದ್ದಾರೆ. ಅವ್ನಿಗೆ ತುಂಬ ಅಳ್ಲಿಕತ್ತಿ ಬಿಟ್ಟಿದ್ದ. ಯಾವುದೇನು ಸೆಲೆಕ್ಟ್ ಮಾಡಬೇಕಂತ ಹೇಳಿ ಸೆಲೆಕ್ಟ್ ಮಾಡ್ತಾ ಇದ್ವಿ. ಅಲ್ಲಿ ಯಾವ್ದು ತೊಗೋಬೇಕು ಅಂದ್ರೆ ಸೌಜುಗಂದರೆ ಗಾಡಿ ಅಂದ್ರೆ ತುಂಬ ಇಷ್ಟ. ಫಸ್ಟಿಗೆ ಗದ ಅದು ತೊಗೋತೀನಿ ಅಂತ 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 ಇದ್ದರು ಕಾಕು. ಆದರೆ ಗದ ನಂಗೆ ಅವ್ನಿಗೇನು ಇಷ್ಟ ಆಗೋದಿಲ್ಲ, ಜಾಸ್ತಿ ಅವ್ನಿಗೆ ಗಾಡಿನೇ ಇಷ್ಟ ಅಂತ ಹೇಳಿದಾದಮೇಲೆ ಅವನಿಗೆ ಒಂದು ಗಾಡಿ ಕೊಡಿಸಿದ್ರು ಕಾಕು. ಗಾಡಿ ಕೊಡಿಸಿದಾದ್ಮೇಲೆ ಒಂದು ಚಾಕ್ಲೇಟು ಕೊಟ್ಟಿದ್ದಾದಮೇಲೆ ಸೌಜುನು ಸಮಾಧಾನ ಆದ. ಅಂದರೆ ಬಿಸಿಲು ಇದ್ದಿದ್ದರಿಂದ ನಮಗೇನೋ ಒಂಥರ ಇರಿಟೇಟ್ ಆಗ್ತಾಯಿತ್ತು, ಸೌಜುಗಂತೂ ತೀರಾ ಆಗ್ತಾಯಿತ್ತು ಅಲ್ಲಿ ಸೆಕೆಗೆ. ಮತ್ತು ಅವನಿಗೆ ಅಂದರೆ ಏನೂ ಅವನು ಊಟನೂ ಮಾಡೋಲಾಗಿದ್ದ, ಏನೂ ಹೊರಗಿಂದ ಏನೂ ತಿನ್ನೋಲು ಆಗಿದ್ದ. ಅಂದರೆ ಚಾಕ್ಲೇಟ್ ಒಂದು ಬಿಟ್ಟು ಅವ್ನ ಫೇವ್ರೆಟ್ಟು. ಅಂದರೆ ಅವ್ನಿಗೊಂದು ಸ್ವಲ್ಪ ಅನ್ಈಸಿನೆಸ್ ಫೀಲು ಆಗ್ತಾಯಿತ್ತು ಹೊರಗಡೆ ಹೋಗಿದ್ದರಿಂದ ಬಿಸಿಲಿನ ಸಂಬಂಧ.
ಇವಾಗ ನೋಡಿ, ಯಾವಾಗ ಗಾಡಿ ಸಿಕ್ತಲ್ಲ ಅದ್ರ ಜೊತೆ ಎಷ್ಟೊತ್ತನ ಆಟ ಆಡಿದವಂಗೆ ಆಮೇಲೆ ಮರ್ತೇ ಬಿಟ್ಟ ನಮಗೆ. ಅಂದರೆ ಗಾಡಿ ಸಿಕ್ಕಿದ್ದಾದಮೇಲೆ ಮುಗೀತು, ಅವನದೇ ಅವ್ನ ಲೋಕನೇ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ಅದರಲ್ಲೇ ಒಂದು ಸ್ವಲ್ಪ ಮಣ್ಣದು ತುಂಬಿ ತಾನೇ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಮಗೂ ಒಂದು ಸ್ವಲ್ಪ ಸಮಾಧಾನ ಆಯಿತು ಅವನಿಗೆ. ಇಷ್ಟೊತ್ತನ ಕಿರಿ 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 ಮಾಡ್ತಾ ಇದ್ದ. ಈ ಈಗ ಹೊರಗಡೆ ಹೋದ್ಮೇಲೆ ಈಗ ಒಂದು ಸ್ವಲ್ಪ ಊಟ ಮಾಡಬೇಕಂತ ಹೇಳಿ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಊಟಕ್ಕೆ ಚಪಾತಿ, ಎರಡು ಥರ ಪಲ್ಯ, ಮತ್ತು ಸ್ವೀಟು, ಮೊಸರು, ಹಿಂಡಿ, ಹೀಗೆ ಅಲ್ಲಿ ಊಟ ಮಾಡಿದ್ವಿ. ಅನ್ನ ಸಾರದು ಎಲ್ಲರೂ ಈ ಥರ ಒಂದು ಹಾಲ್ ಇತ್ತು ಫ್ರೆಂಡ್ಸ್. ಹಾಲಲ್ಲಿ ಈ ಥರ ಎಲ್ಲನೂ ಊಟ ಮಾಡ್ತಾ ಇದ್ದೀವಿ. ಎಲ್ಲರೂ ಕುತ್ಕೊಂಡು ಊಟ ಮಾಡೋದೇ ಒಂಥರ ಚಂದ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲರೂ ಊಟ ಮಾಡಿದ್ವಿ ಅವತ್ತು. ಅಂದರೆ ಅವತ್ತಿನ ಡೇ ಅಂತೂ ಸೂಪರ್ ಆಗಿತ್ತು ಫ್ರೆಂಡ್ಸ್. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಅವತ್ತಿನ ವ್ಲಾಗು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಈ ಲಾಗು ಇಷ್ಟ ಆಗಿದ್ದರೆ ಪ್ಲೀಸ್ ನನಗೆ ಈ ಲಾಗಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಮ್ಮೆ ಕೇಳ್ಕೊತಾ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಲಾಗ್ನಲ್ಲಿ ಹೀಗಿತ್ತು ನಮ್ಮದು. ಇನ್ಮೇಲೆ ನಾನು ಆದಷ್ಟು ಕಂಟಿನ್ಯೂಟಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಊಟ ಆದಮೇಲೆ ಒಂದು ಸ್ವಲ್ಪ ಅಲ್ಲೇ ಕೂತ್ಕೊಂಡು ಒಂದು ಸ್ವಲ್ಪ ವಿಶ್ರಾಂತಿ ಪಡೆದು ಮತ್ತೆ ನಾವು ಮನೆ ಕಡೆಗೆ ನಮ್ಮ ಪಯಣವನ್ನು ಅವತ್ತು ಮುಂದುವರಿಸಿದ್ವಿ. ನೋಡಿ ಫ್ರೆಂಡ್ಸ್, ಈ ಥರ ನಮ್ಮದು ಹೀಗಿತ್ತು ಅವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Bye friends.